ನಮಸ್ಕಾರ, ಅದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಬ್ರೆಝಾ, ಮಾರುತಿ ಬ್ರೆಝಾ ಅಂತೇಳಿ.
Model sir?
ಹದಿನೆಂಟು sir model.
Sir, owner?
Owner sir, third owner.
Sir, ಎಷ್ಟು ರನ್ ಆಗಿದೆ ಗಾಡಿ?
ಒಂದು ಲಕ್ಷ ಎಪ್ಪತ್ತು ಸಾವಿರ ಆಗಿದೆ.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನ್ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಎಲ್ಲ ಕ್ಲಿಯರ್ ಇದೆ ಸರ್. ಒಂದು ತಿಂಗಳ ಇನ್ಸೂರೆನ್ಸ್ ಇದೆ ಏನಾ.
ಹಾಂ.
ಎಲ್ಲ ಗುಡ್ ಕಂಡೀಷನ್ ಇದೆ.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಯಾಶ್ ಇದೆ.
ಸರ್, ಎಲ್ಲಿ ಗಾಡಿ location?
Sir, Koppal district, Kushtagi taluk.
Sir, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
Owner sir, owner owner.
Sir, ಹೆಸರು ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಸರ್?
ಸಿ ಸಿ ಎತ್ತಿ ಕೊಡ್ತೀವಿ ಸರ್, ಅವರೇ ಮಾಡ್ಕೋಬೇಕು.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂಬತ್ತುವರೆ ಹೇಳಿದ್ದೇನೆ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂಬತ್ತು ಇಪ್ಪತ್ತರ ತನಕ ಕೊಡ್ತೀವಿ ನೋಡಿ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir, okay.
Okay, thank you sir.
Thank.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.